ಇವತ್ತಿನ ಕಾಲದಲ್ಲಿ ಈ ಜನ ಮೋಸ ಮಾಡ್ತಾರೆ ಅಂತ ಕಾಲದಲ್ಲಿ ಈ ನಾಯಿಗಳು ಅವು ಮನಸ್ಥಿತಿ ಒಂದೇ ರೀತಿ ಇರ್ತವೆ. ಮನುಷ್ಯನ್ನೇ ನಂಬ್ಕೊಂಡು ಜೀವನ ಮಾಡ್ತವೆ. ಒಬ್ರಿಗೊಬ್ರು ಮೋಸ ಮಾಡೋದು ಜಾಸ್ತಿ ಆಗ್ಬಿಟ್ಟದೆ. ಅಂಥದ್ರಲ್ಲಿ ಇವು ಮನುಷ್ಯನ ಬಿಟ್ಟು ಎಲ್ಲೂ ಹೋಗಲ್ಲ. ಅಪಾಯ ಬಂದರೆ ಇವೇ ಕಾಯ್ತವೆ. ಹಾವು ಅವು ಪ್ರಾಣಿ ಪಕ್ಷಿ ಬಂದರೂ ಅಡ್ಡ ಇವೇ ನಿಂತ್ಕೋತವೆ. ನಮ್ಮನ್ನು ಮೀರಿ ನಮ್ಮ ಯಜಮಾನನ ಕಾಪಾಡಬೇಕು ನೀವು ಅಂತವೆ. ಏನು ಹೇಳಿ, ನಮ್ಮನ್ನು ಮೀರಿ ಮುಟ್ಟಬೇಕು ನಮ್ಮ ಯಜಮಾನನ ಅಂತವೆ. ಅಂಥ ಪ್ರಾಣಿಗಳು ಶ್ವಾನಗಳು. ಶ್ವಾನ ಅಂದರೆ ಶ್ರೀಮನ್ ನಾರಾಯಣನ ಒಂದು ಅಂಶವೇ ಆಗಿರ್ತದೆ. ನೋಡಿ ಏನು ಸಂತೋಷದಿಂದ ಆಟ ಆಡ್ತದೆ ನಾಯಿ ಮರಿ. ಮಕ್ಕಳು ಹೆಂಗೆ ಆಡ್ತಾವೋ ಅದೇ ರೀತಿ ಇದನ್ನು. ನೋಡಿ, ಸಿಟಿ ಲೈಫ್ಗಿಂತ ಹಳ್ಳಿ ಲೈಫಲ್ಲಿ ಎಷ್ಟು ಸೂಪರಾಗಿರುತ್ತೆ ಅಲ್ವಾ? ನೋಡ್ತಾ ಇದ್ದೀರಾ, ನಾಯಿ ಮರಿಗೆ ಫುಲ್ ಖುಷಿ ಆಗ್ಬಿಟ್ಟದೆ. ಫುಲ್ ಜೋಶಲ್ಲಿದೆ, ಜೋಶಲ್ಲಿ ಮಣ್ಣು ಕೆರಿತಾ ಇದೆ. ಈ ಜೋಶ್ನ ಹಾಳು ಮಾಡೋದಕ್ಕೆ ಇದು ರೆಡಿಯಾಗಿದೆ. ಇಲ್ಲಿ ನೋಡ್ತಾ ಇದ್ದೀರಾ, ಇವೆರಡು ಅದ್ರ ಮೇಲೆ ಕಣ್ಣು. ನೋಡಿ, ಈ ಥರ ಆಟ ಬಲ್ಲವರು ಯಾರು? ಏ ಹೋಗ್ರ ನೀವು. ಅದು ಕೆರೆದ್ರೆ ಮಣ್ಣು ಕೂಲಾಗಿರುತ್ತೆ ಕೆಳಗಡೆ. ನೆನಪಿದೆಯಾ ಸ್ನೇಹಿತರೆ, ಮಕ್ಕಳು ಹಿಂಗೇನೆ ಆಟ ಆಡ್ಬೇಕಾದ್ರೆ ಹಿಂಗೆ ಗುಂಡಿ ತೋಡ್ಬಿಟ್ಟು ಕಾಲನ್ನ ಒಳಗೆ ಹಾಕ್ಬಿಟ್ಟು ಮುಚ್ಚುತ್ತಾರೆ. ಅದೇ ಥರ ಇದುವೇ ಗುಂಡಿ ತೋಡ್ಬಿಟ್ಟು ಒಳಗಡೆ ಸೇರ್ಕೋತಾ ಇದೆ. ಫುಲ್ ಖುಷಿ, ಹ್ಯಾಪಿ ಅಂದರೆ ಫುಲ್ ಹ್ಯಾಪಿ. ನೋಡ್ತಾ ಇದ್ರೆ ಎಷ್ಟು ಖುಷಿ ಆಗುತ್ತಲ್ವ ಸ್ನೇಹಿತರೆ. ಮೂಕ ಪ್ರಾಣಿಗಳ ಮನಸ್ಥಿತಿ ಹೀಗೆ, ಒಬ್ರಿಗೆ ನೋವುಂಟು ಮಾಡಲ್ಲ, ಒಬ್ರಿಗೆ ಕಷ್ಟ ಕೊಡಲ್ಲ. ಆದರೆ ಒಬ್ರು ಕಷ್ಟಕ್ಕೆ ಇವು ಆಗ್ತವೆ. ಪ್ರೀತಿಯಿಂದ ಸಾಕಿ ಒಂದೊತ್ತು ಊಟ ಕೊಟ್ಟರೆ ಅವ್ರನ್ನ ಜೀವ ಇರೋ ಗಂಟ್ಲು ನೋಡ್ಕೊಳ್ತವೆ. ಬೇರೆ ಪ್ರಾಣಿಗಳು ವಿಷ ಜಂತುಗಳು ಬರ್ದಂಗೆ ರಕ್ಷಣೆ ಮಾಡ್ತವೆ. ಪ್ರಾಣ ಕೊಡೋ ಪರಿಸ್ಥಿತಿ ಬಂದರೆ ಮೊದಲು ಅವೇ ನಿಂತ್ಕೋತವೆ. ನಮ್ಮನ್ನು ಮೀರಿ ಆ ನಂತರ ನೀವು ನಮ್ಮ ಯಜಮಾನನ ಹತ್ರಕ್ಕೆ ಹೋಗ್ಬೇಕು ನೀವು ಅನ್ನುವಂತೆ ಹೋರಾಟ ಕೂಡ ಮಾಡ್ತವೆ ಈ ಪ್ರಾಣಿ ಪಕ್ಷಿಗಳು.
ಮಕ್ಕಳಿಗೆ ಮಕ್ಕಳಾಗಿ, ದೊಡ್ಡವರಿಗೂ ಕೂಡ ಮಕ್ಕಳಾಗಿರ್ತವೆ ಈ ಪ್ರಾಣಿ ಪಕ್ಷಿಗಳು. ಇಂಥವುಗಳನ್ನ ಸಾಕೋದ್ರಿಂದ ನೆಮ್ಮದಿ ಸಿಗುತ್ತೆ. ದುಡ್ಡನ್ನು ಸಾಕಬೇಡಿ ಸ್ನೇಹಿತರೆ, ಕಾಯಿಲೆ ಕಷಾಯ ತುಂಬ್ಕೋತವೆ. ಆದರೆ ಇಂಥ ಪ್ರಾಣಿ ಪಕ್ಷಿಗಳನ್ನ ಸಾಕಿ ಶಾಶ್ವತವಾದ ನೆಮ್ಮದಿ ಸಿಗತ್ತೆ. ಬದುಕು ನೆಮ್ಮದಿಗೋಸ್ಕರನೇ ಇರುತ್ತೆ. ನೆಮ್ಮದಿ ಇಲ್ಲ ಅಂದರೆ ಯಾವ ಮನುಷ್ಯನೂ ಬದುಕಲ್ಲ. ಆದರೆ ಇವುಗಳಿಗಿರೋ ನೆಮ್ಮದಿ ನಿಮ್ಗೇನಾದ್ರು ಇದೆಯಾ? ಪ್ರಶ್ನೆ ಮಾಡ್ಕೊಳ್ಳಿ ನೋಡೋಣ. ಮನೆ ಇಲ್ಲ, ಮಠ ಇಲ್ಲ, ಆದರೆ ಪ್ರಾಣಿ ಪಕ್ಷಿಗಳು ಜೀವನ ಮಾಡ್ತಾವೆ. ಆದರೆ ಮನೆ, ಮಠ, ಬಿಲ್ಡಿಂಗು, ದುಡ್ಡು, ಆಸ್ತಿ ಎಲ್ಲ ಮಾಡ್ತಾಯಿದ್ರು ಮನುಷ್ಯ 1000 ವರ್ಷ ಏನಾದರೂ ಬದುಕ್ತಾ ಇದ್ದಾನೆ ಹೇಳಿ? No chance. ಅದಕ್ಕೆ ಪ್ರಾಣಿಗಳಂತೆ ಮೂಕ ವಿಸ್ಮಿತನಾಗಿರಬೇಕು. ಅವುಗಳಂತೆ ಪ್ರೀತಿ ವಿಶ್ವಾಸ ನಮ್ಮಲ್ಲೂ ತುಂಬ್ಕೋಬೇಕು. ಆವಾಗ ಸಾವು ಬರುವವರೆಗೂ ನಾವು ನೆಮ್ಮದಿಯಾಗಿರ್ಬೋದು. ನೆಮ್ಮದಿ ಹುಡುಕಿ ಸ್ನೇಹಿತರೆ, ಪ್ರಾಣಿ ಪಕ್ಷಿಗಳು ನಿಮ್ಮ ಹತ್ರ ಇರ್ತವೆ. ಹಣ ಆಸ್ತಿ ಹುಡುಕ್ಬೇಡಿ, ದುರಭ್ಯಾಸ ಅಹಂಕಾರ ತಾಂಡವಾಡ್ತದೆ. ನಾವು ಆ ಟೈಮ್ಗೆ ಯಾವ ಸಾಯ್ತೀವೋ ಅನ್ನೋದು ಗೊತ್ತಿರಲ್ಲ. ಕರುಣೆ ಇದ್ದವನಿಗೆ ಸಾವು ಕಟ್ಟಿಟ್ಟ ಬುತ್ತಿ, ಇನ್ನು ದರ್ಪ ತೋರ್ಸೋನಿಗೆ ಅದೆಂಥ ಕಷ್ಟಗಳು, ನರಕದಂಥ ಸಾವು ಬರ್ತದೆ ಅಲ್ವಾ? ನೋಡಿ, ಇದನ್ನ ನೋಡೋದಕ್ಕೆ ಇನ್ನೊಂದು ಸ್ನೇಹಿತ ನೋಡಿ ಎಷ್ಟು ಚೆನ್ನಾಗಿ ಮೂತಿ ಮಳ್ಳೊಳಗೆ ಹಾಕೊಂಡೈತೆ ನೋಡಿ. ಇದ್ರಂಗೆ ನೀವು ಎಂಜಾಯ್ ಮಾಡಬೇಕು ಸ್ನೇಹಿತರೆ. ಕೆಲಸ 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 ಅಂತ ಕೆಲಸದಲ್ಲೇ ಮುಳುಗಬೇಡಿ. ಎಲ್ಲರಿಗೂ ಶುಭವಾಗಲಿ. ಇದರಂತಹ ನೆಮ್ಮದಿ ನಿಮಗೂ ಸಿಕ್ಕಲಿ ಅಂತಲೇ ನಾನು ಬಯಸ್ತೀನಿ. ಏಕೆಂದರೆ ನೆಮ್ಮದಿ ಪ್ರಪಂಚದಲ್ಲಿ ತುಂಬ ಬಹುಮುಖ್ಯವಾದ ಆಸ್ತಿ. ಅದನ್ನು ಆದಷ್ಟು ಹುಡ್ಕೋ ಪ್ರಯತ್ನ ಮಾಡಿ, ನೀವು ಚೆನ್ನಾಗಿರ್ತೀರ. ಪ್ರೀತಿ ತೋರಿಸಿದ್ರೆ ಎಷ್ಟು ಚೆನ್ನಾಗಿ ಜೊತೆಲಿ ಹೋಗಿ ನಿಂತ್ಕೊಂಡು ನೋಡ್ತಾ ಇದ್ದಾವೆ. ಪ್ರೀತಿಯೇ ಜಗತ್ತಿನ ಆಭರಣ, ನೆಮ್ಮದಿಯೇ ಅದ್ಭುತವಾದ ಆಸ್ತಿ. ಇಷ್ಟ ಆದರೆ ಶೇರ್ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.